ಗೌತಮ್ ದಿವಾನ್ ಮನೆಯಲ್ಲಿ ಈಗ ಸಂಭ್ರಮ ಸಡಗರ ಜೋರಾಗಿದೆ. ಗೌತಮ್ ಎಷ್ಟೇ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಿದ್ರೂ ಕೂಡ ಅಮ್ಮನ ವಿಚಾರದಲ್ಲಿ ಪುಟ್ಟ ಮಗುವಿನಂತೆಯೇ ಸರಿ. ಚಿಕ್ಕಮ್ಮನ ಮೋಸ ಅರಿಯದೆ ಅಮ್ಮನನ್ನ ಕಳೆದುಕೊಂಡಿದ್ದ ಗೌತಮ್ಗೆ ಈಗ ದೇವರೇ ಅಮ್ಮನನ್ನ ಕೊಟ್ಟಿದ್ದಾನೆ. ಅಮ್ಮನ ಜೊತೆಗೆ ತನ್ನ ಪಾಪು ಅಂದರೆ ತಂಗಿಯನ್ನ ಕೊಟ್ಟಿದ್ದಾನೆ. ಈಗ ತಮ್ಮ ತಂಗಿ ಜೊತೆಗೆ ಗುಂಡು ಸರ್ ಫುಲ್ ಖುಷಿಯಾಗಿದ್ದಾರೆ. ಶ್ರೀಮಂತರ ಮನೆಯ ಮಗಳಾದರೂ ಏನೂ ಇಲ್ಲದವಳಂತೆ ಬೇರೊಬ್ಬರ ಮನೆಯಲ್ಲಿ ಕೆಲಸ ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದಳು ಸುಧಾ. ಸ್ವಂತ ಅಣ್ಣನ ಮನೆಯಲ್ಲೂ ಮನೆ ಕೆಲಸ ಮಾಡಿದ್ದಾಳೆ. ಆದರೆ ಈಗ ಸುಧಾ ದೊಡ್ಡ ಮನೆಯ ಮಗಳು ಅನ್ನೋದು ಗೊತ್ತಾಗಿದೆ. ಆದರೆ ಸುಧಾ ಧಾರಾವಾಹಿಗೂ ಬರೋದಕ್ಕೂ ಮುನ್ನ ಹೇಗಿದ್ದರು ನೋಡಿ. ಗೌತಮ್ ದಿವಾನ್ ತಂಗಿ ಪಾತ್ರಧಾರಿಯಾಗಿ ನಟಿಸಿರುವ ಸುಧಾ ನಿಜವಾದ ಹೆಸರು ಮೇಘಾ ಶೆಣೈ. ರಿಯಲ್ ಲೈಫ್ನಲ್ಲಿ ಯಾವಾಗಲೂ ಜಾಲಿ ಜಾಲಿಯಾಗಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಫುಲ್ ಆಕ್ಟಿವ್ ಆಗಿದ್ದಾರೆ. ಫಾಲೋಯರ್ಸ್ ಈಗಷ್ಟೇ ಹೆಚ್ಚಾಗ್ತಾ ಇದ್ದಾರೆ. ಸದ್ಯಕ್ಕೆ 17,000ಕ್ಕೂ ಹೆಚ್ಚು ಫಾಲೋಯರ್ಸ್ ಹೊಂದಿದ್ದಾರೆ. ಪೋಸ್ಟ್ಗಳನ್ನು ಹಾಕ್ತಾ ಇರ್ತಾರೆ. ತೆರೆ ಮೇಲೆ ಎಷ್ಟು ಮುಗ್ಧತೆಯ ಸ್ವಭಾವದಲ್ಲಿ ಕಾಣಿಸಿಕೊಳ್ಳುತ್ತಾರೋ ಅದೇ ಮುಗ್ಧತೆ ಇದೆ. ಅಮೃತಧಾರೆ ಧಾರಾವಾಹಿಯಲ್ಲಿ ಸುಧಾ ಸೀರೆಯುಟ್ಟು ಸಾಂಪ್ರದಾಯಿಕವಾಗಿ ಕಾಣಿಸುತ್ತಾರೆ. ಆದರೆ ರಿಯಲ್ ಲೈಫ್ನಲ್ಲಿ ಆ ರೀತಿ ಇಲ್ಲ. ಪಾತ್ರಗಳು ಸಿಗೋದು ಕೂಡ ಹಾಗೆ. ತಮ್ಮದಲ್ಲದ ಕ್ಯಾರೆಕ್ಟರ್, ತಮ್ಮದಲ್ಲದ ವಯಸ್ಸಿನ ಪಾತ್ರಗಳೇ ಸಿಗುತ್ತವೆ. ಕಲಾವಿದರೇ ಹಾಗೆ ಅಲ್ವಾ? ಸುಧಾ ಅಲಿಯಾಸ್ ಮೇಘಾ ಶೆಣೈ ಕೂಡ ವಿಭಿನ್ನ ಪಾತ್ರದಲ್ಲಿ ಗಮನ ಸೆಳೆದಿದ್ದಾರೆ. ರಿಯಲ್ ಲೈಫ್ನಲ್ಲಿ ಮಾಡ್ರನ್ ಕೂಡ ಅವರ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ರೇನೆ ಅರ್ಥವಾಗುತ್ತೆ. ಮೇಘಾ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಟಿವ್ ಆಗಿದ್ದು ಒಳ್ಳೊಳ್ಳೆ ಫೋಟೋಗಳನ್ನು ಹಂಚಿಕೊಳ್ತಾ ಇರ್ತಾರೆ. ಧಾರಾವಾಹಿ ಪಾತ್ರಧಾರಿಗಳ ಜೊತೆಗೇನಾದರೂ ಸುಧಾ ಫೋಟೋ ಹಾಕಿದರೆ ಅಭಿಮಾನಿಗಳಿಂದ ಮೆಚ್ಚುಗೆಯ ಕಾಮೆಂಟ್ಸ್ ಬರ್ತಾ ಇವೆ. ಅತ್ತಿಗೆ ನಾದಿನಿ ಜೋಡಿಗೂ ಜೈಕಾರ ಸಿಕ್ಕಿದೆ. ಹಳೆ ಫೋಟೋಗಳ ಜೊತೆಗೆ ಹೊಸ ಫೋಟೋಶೂಟ್ ಕೂಡ ಮಾಡಿಸ್ತಾ ಇರ್ತಾರೆ ಮೇಘಾ ಶೆಣೈ. ಮಾಡ್ರನ್ ಡ್ರೆಸ್ನಲ್ಲಿ ಫೋಟೋ ಹಾಕಿರೋದಕ್ಕೆ ಫ್ಯಾನ್ಸ್ ಶಾಕ್ ಆಗಿದ್ದಾರೆ. ನೀವೇನಾ ಗೌತಮ್ ತಂಗಿ ಸುಧಾ ಅಂತ ಕೂಡ ಕೇಳಿದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.